ರೀ ಸಾಹೇಬ್ರ.
ನಮಸ್ಕಾರಪ್ಪ ಸಾಹೇಬ್ರದಕ್ಕೆ ನಿಮ್ಮ ಥಂಡೆ ಮಾಡಿ.
ಥಂಡೆಗಾರ ಮಾರಲ್ಲ ಅಂದ್ರ ಮತ್ತೇನ್ ಚೀಟಿ ಕಟ್ತೀರೇನ್ರಿ?
ಏ ಚೀಟಿ ಗೀಟಿ ಇಲ್ಲ, ನಮ್ಮದು ಡೈರೆಕ್ಟ್ ಎಫ್ ಐ ಆರ್.
ಯಪ್ಪ, ಅಲ್ರಿ ಸಾಹೇಬ್ರ ಹಂಗ ಕಾಣಿಸಿದ್ರಿ, ಸಾಹೇಬ್ರ ಅಂತಿದ್ರಿ. ಇರ್ಲಿ ಬಿಡ್ರಿ ಸರ. ಯಾವ್ರದವ್ರಿ?
ನಮ್ಮದು ಹುಣಸ್ಯಾಳ.
ಹುಣಸ್ಯಾಳ?
ಹಾ.
ಏನ್ ರೊಟ್ಟಿ ಹುಣಸ್ಯಾಳ, ಏನ್ ಚಪಾತಿ ಹುಣಸ್ಯಾಳ್ರಿ?
ನೀನ್ ನಾವು ಉಪವಾಸ ಕೇಳಿವಣ ಮಗನ, ಏನ್ ತಿಳಿದೆ?
ಅಲ್ರಿ, ನೀವೇ ಹುಣಸ್ಯಾಳ ಅಂದ್ರಲ್ಲ.
ನಮ್ಮೂರ ಸಿಂದಗಿ ತಾಲೂಕ ಹುಣಸ್ಯಾಳ ಅಂತೇಳಿ ಮಗನ, ಏನ್ ತಿಳ್ಕೊಂಡಿನಿ ಹಂಗಂದ್ರ? ಹೆಸರು ಕೆಡಿಸಿ ಮಾತಾಡ್ತಿ.
ಯಪ್ಪ, ಎಂತೆಂತ ಊರ ಅವ್ರಿ ಸರ. ಹುಣಸ್ಯಾಳ, ತಿನ್ಸ್ಯಾಳ, ಡಬ್ಬ ಕೆಡವ್ಯಾಳ, ಚಿತ್ತ ಕೆಡವ್ಯಾಳ.
ನಿನ್ ನಾವು ನಿನ್ನ ಕಿಂಸ ಮಾಡಿ ಕೊಟ್ಟ ಏನ್ ತಿಳಿದ್ಯೋ ಅಂದಂಗ ನಿಂದ ಯಾವೂರ?
ಅಲ್ರಿ ಸರ್, ಊರ ಹೆಸರು ಕೇಳಿದ್ರೆ ಹೊಡ್ಯಾದ್ರಿ.
ಏ ನಮ್ ಕಡೆ ಪಗಾರ ಚಾಲೂನೇ ಹಂಗೆ.
ನಮ್ಮ ಊರ ಒಟ್ಟಾಟೆ ಇರಲ್ದಾಕ್ರಿ ಸರ. ಹ್ಮ್, ಮತ್ತೆ ಇಲ್ಲಾಗ ನಿಂತ್ರಿ ಅಂತ ನೀವು?
ಏನ್ ಮಾಡೋದು, ಬಸ್ ತಪ್ತು, ಗಾಡಿ ಖರ್ಚು ಕಮ್ಮಿದ್ದಾವ, ಅದಕ್ಕೆ ನಿಂತೀನಿ.
ಯಪ್ಪ, ಏನಾಗಿಗಾರಿ ಮಾಸ್ಯಾಳ ಬಸ್ ಹೋಯ್ತು ಹೋಗ್ಬೇಕಿಲ್ರಿ.
ಏ ಹೇಳ್ಬೇಕಿಲ್ಲ ಬಂದನಿ.
ಏ, ಹೋಗ್ಬೇಕಿಲ್ರಿ. ಗಾಡಿ ಖರ್ಚ ಎಟ್ರೆ ಕಂಬಿದ್ದಾವ್ರಿ?
ಒಂದ್ ಲಕ್ಷ ಹತ್ತು ಸಾವಿರ ಕಮ್ಮಿದ ಮಗನ, ಕೊಡ್ತೇನು?
ಯಪ್ಪ, ಒಂದ್ ಲಾಖದ ಹತ್ತು ಸಾವಿರ ಅಂದ್ರ ಅದ್ಯಾಂತ ಗಾಡಿಗೆ ಹೋಗ್ತೀರಿ ನೀವು?
ಏ ನಾವು ಟೆಂಪೋ ಜೀಪಕ್ಕೆ ಹೋಗಲ್ಲ ಮಗನ, ನಾವೇನಿದ್ರು ಹೈ ಲೆವೆಲ್
ಹ್ಞೂ ರೀ. ಮತ್ತೇನ್ ಎತ್ತಿನ ಗಾಡ್ಯಾಗ ನಾವದಾಗ ಹೋಗ್ತೀರಿ ಏನ್ರಿ?
ಮಗನ. ಏನ ನಮ್ಗೆ ಚಿಪಾಟಿಗೆ ಏನೋ ಮಾಡಿದಿ ಮಗನ?
ಈ ಮತ್ತೇನ್ ಎಲ್ಲಾರು ಪತ್ರದ ಮ್ಯಾಗ ಆರ್ ಎಸ್ ಮ್ಯಾಗ ಹೇಳ್ತಾರೆ ಏನ್ರಿ?
ಏ ಮಗನ, ನಾವೇನು ಆ ಟಗರ್ ಮಂದಿ ಮಾಡಿದೆ ಏನು? ನಾನು ದೊಡ್ಡ ಪೊಲೀಸ್ ಅದೀನಿ ಊರಾಗ.
ಯಪ್ಪ, ಸಾಹೇಬ್ರಿದ್ರಿ.
ಹಾ.
ಹಂಗಾದ್ರ ಸರ್ ನಿಮ್ಗೆ ಹತ್ತನೇತಿ ಮ್ಯಾಗ ತೊಗೊಂಡಾರ ಏನ್ ಸುಮ್ ಮಂದಿ ಕಂಬಳ ಬರಿ ಹಾಕೊಂಡಾರ್ರಿ?
ಆ, ನಿನ್ನ ಕಣ್ಣಿಗೆ ನಾ ಹೆಂಗಾರ ಕಾಣಿಸ್ತೀನಿ ಮಗನ? ಕಮ್ಮಿ ಇದಾರ ನೀ ಇನ್ನೂ ಬರ್ತೀಯ ಏನು ಮಗನ?
ಏ, ನಾನು ಬರ್ತೀನಲ್ರಿ, ತೊಗೊಂಡಾರ್ರಿ ಸರ್ ನಮ್ಗ.
ಏ ತೋತಾರ, ಇನ್ನ ಮೂರ್ ಸೀಟ್ ಖಾಲಿ ಅದಾವ.
ಮತ್ತ ಹಜರಿ ಏನ್ ಕೊಡ್ತಾರ್ರಿ ನಮ್ಗ?
ಏ, ಇಲ್ಲ ಹಜರಿ ಗಿರೇಕಿ ಅದಪ್ಪ ನಮಗ. ಹಜರಿ ಗಿರೇಕಿ ಬೇಕಾಗಿಲ್ಲ, ಏನಿದ್ರು ತಿಂಗಳ ಪಗಾರೆ, ಗುತ್ತಿಗೆ ಗುತ್ತಿಗೆ.
ತಿಂಗಳಂದ್ರ ನಮ್ ಪೊರಟ ಆಗಲ್ರಿ ಸರ್. ಆ ಕಡೆಗೆ ವಾರಕ್ಕೊಮ್ಮೆ ಕೊಡಂಗಾರ ಮಾಡ್ರಿ.
ನಿಮ್ಮ ಅಪ್ಪಂದ ಏನ್ ಮಗನ ಗೌರ್ಮೆಂಟ್? ಅವ್ರು ಕೊಟ್ಟಕರ್ ತಗೋಬೇಕು, ಒಳಗ್ ಹದಿನೈದು ದಿನ ಮುಂದಕ್ಕೆ ಹೋಗ್ತದ. ನಾವು ತಡ ಹಿಡಿದು ತಗೋಬೇಕು, ಮತ್ ನಮ್ಮ ನಿಮ್ಮಂತರ ಬಲ್ಲಿ ನಾವು ಕಡ ಮಾಡ್ಬೇಕಾಗ್ತದ ಮತ್ತ.
ಆ ತಿಂಗಳ ಮ್ಯಾಗ ಅಂದ್ರ ನಮ್ ಜಮಸಲ್ರಿ ಸರ. ಮತ್ತ ಒಬ್ರೇ ಬಂದಿರಲ್ಲ, ಅವ್ರದ್ ಬಂದಿಲ್ರಿ ಸಂಗಟ?
ಅವರು ಏನ್ ಮಾಡ್ಯಾರ ಎಲ್ಲ ಮ್ಯಾಗ ಹೋಗ್ಯಾರ ಅವರು, ಬಾ ಹೆಣ ಬಿದ್ದದ ಆಗದ.
ಯಪ್ಪ, ಮ್ಯಾಗ ಯಾಕೆ ಕುಂದ್ರಿಸಿ ಬಂದಿರಿ? ಬಿದ್ದ ಗಿದ್ದು ಕೂತಾರೋ. ಮೊದಲೇ ರಾತ್ರಿ ಸರ್ಕಾರ ದವಾಖಾನ್ಯಾಗ ಮಂದಿರಲ್ರಿ.
ಹಾ ಏ ಹಂಗಲ್ಲೋ, ನನ್ ಮ್ಯಾಗ ಮ್ಯಾಗಿ ಮ್ಯಾಗ ಕೊಂಡಿಸಿ ಬಂದಿಲ್ಲಕಿ, ಸರಿ ಹೋಗ್ಯಾಳ, ಮ್ಯಾಗ ಹೋಗ್ಯಾಳ.
ಯಪ್ಪ, ತೀರ್ಕೊಂಡಾರ್ರಿ.
ಹಾ.
ಹಂಗಾದ್ರ ಒಂಟ್ ಫಳಕನೆ ಆದ್ರಿ ನಿಮ್ದು.
ಪಳಕ ಒಂದೇ ಆಗದ, ಅದನ್ನು ಒಮ್ಮೊಮ್ಮೆ ಚಾಲೋ ಆತವ, ಬಂದ್ ಬೀಳ್ತದ. ಇನ್ನೊಂದ್ ಯಾವಾದ್ರ ಸಿಕ್ತಪ್ಪ ಅಂತಂದ್ರ ಏನಾರ ಆಗ್ತದ ಏನೋ. ನಮ್ಗೆ ಯಾರು ಕೊಡ್ಬೇಕಪ್ಪ ಈಗ ಹೆಣ್ಣ?
ಏ ಸರ್, ಆವಲ್ರಿ, ತುಂಬ್ಯಾವ ನಿಮ್ಗ.
ಖರೆ.
ಏ ಅವ್ರಿ.
ಎಲ್ಲಿ ಅದು ಕನ್ಯಾ ಸಿಗ್ತಾವ?
ಯಾವ್ರಿ ಮತ್ತ ಖರ್ಚು ಭಾಳ ಅದ್ರಿ ಸರ,
ಖರ್ಚ
ಭಾಳ ಅದ್ರಿ ಖರ್ಚ.
ರೂಪಾಯಿ ಲಾಕ್ ಹೋಗಲ್ಯಾಕದ, ಯಾಕೆ ವಿಚಾರ ಮಾಡಿರಿ? ನೌಕರಿ ಅಂತದ ಮಗನ ನೌಕರಿ
ಹಂಗಾದ್ರ ಸಜ್ಜು ಮಾಡತ್ತೀರಿ ಒಂದು
ಸಜ್ಜ ಮಾಡ್ತಕ ಕರ್ಕೊಂಡೇ ಬಂದ್ಬಿಡು. ಮೂರು ಗಂಟೆ ಹಾಕಿ ಹಂಗೆ ಊಟ ಚಾಲು ನಿಮ್ಮ ಮನ್ಯಾಗ.
ಸರ, ಖರ್ಚು ಮಾತ್ರ ಭಾಳ ಅದ ನೋಡ್ರಿ.
ಖರ್ಚು ಯಾಕೆ ನಿಂದ ಹೇಳಕತ್ತಿ ಏನು ಅವ್ರದ್ದು ಹೇಳತ್ತಿ?
ನಂದು ಕಮಿಷನ್ನು ಬತ್ರಿ, ಅದ್ರ ಖರ್ಚುನು ಬತ್ತು.
ಹೋಲಿಲ್ಲ ಹೇಳಿಲ್ಲ ರೂಪಾಯಿ ಲಾಕ್ ಹೋಲಿ ಅಂತೇಳಿ.
ಆಯ್ತು ತೋರಿ, ಒಂದು ಸಜ್ಜು ಮಾಡಿ ಒಂದ್ ಎರಡು ದಿನದಾಗ ಭೇಟಿ ಆಗ್ತೀನಿ ಸರ್ ನಾ ನಿಮ್ಗೆ.
ಹಾ ನೋಡಿ, ಏಕ್ದಮ್ ಜೀರೋ ಸೈಜ್.
ನಡೀತದ? ಏ ಅದು ಬಾರ ಬತ್ತಿ ಸೋಳ ಆತಾರ್ರಿ ಅದಕ್ಕ, ಬಾರ ಬತ್ತಿ ಸೋಳ.
ಹಾ ಹಾ
ಅದು ವಲ್ಲ ಅಂದ್ರೆ ಅಂದ್ರೆ ಎಂ ಥರ್ಟಿ ಮುಕ್ತಿ ಮಾಲ್ದಂಡಿ,
ಆರ ಏನು ಗೊತ್ತಾಗ್ಲಿಲ್ಲಪ್ಪ.
ಎಂ ಥರ್ಟಿ ಮುಕ್ತಿ ಮಾಲ್ದಂಡಿ.
ಮುಕ್ತಿ
ಅದು ವಲ್ಲ ಅಂದ್ರೆ ಅಂದ್ರೆ ಆರ್ ಎಸ್ ನೈನ್.
ಎಂತ ಇವು ಕೇಳೇ ಇಲ್ಲ
ವಲ್ಲ ಅಂದ್ರೆ ಅಂದ್ರೆ ಗುತ್ತೇದಾರ ಕ್ವಾಲಿಟಿ ತೋರಿ, ಇಲ್ಲಾಂದ್ರೆ ಹೇಳಿ ಬ್ರ್ಯಾಂಡ್ ತೋರಿ
ಏ ಏನು ಇಲ್ಲಪ್ಪ, ಒಂದು ನನ್ಗೆ ಅದೆಲ್ಲ ಗೊತ್ತಾಗಲ್ಲ.
ಸರ್.
ನಾವೆಲ್ಲ
ನಿಮ್ಗ ನೋಡ್ರಿ ಈಗ R S nine M thirty Mukti Maldandi ಸಟ್ ಆಗ್ತದ್ರಿ.
ಸಟ್ ಆಗ್ತೈತಿ ನೋಡಿ.
ಹಾ, ಅದೇ ಒಂದು ನೋಡ್ತೀನಿ.
ಒಟ್ಟು ಏನೇ ಮಾಡ್ಬೇಡ, ನಿಂದು ಕೊಡ್ತೀನಿ, ನಿಮ್ಮ ಅವಂದು ಕೊಡ್ತೀನಿ, ಅವ್ರದ್ದು ಕೊಡ್ತೀನಿ.
ಹಾ ಸರ, ನಾ ನಿಮ್ಗೆ ಆರ್ ಎಸ್ ನೈನ್ ಮುಕ್ತಿ ಮಾಲ್ದಂಡಿ ನೋಡ್ತೀನಿ ರೀ.
ಒಟ್ಟು ಹಾಂ ಹ್ಞೂ
ಒಂದ್ ಎರಡು ದಿನದಾಗ ಸಜ್ಜು ಮಾಡ್ತಾ ಅಂಡ ಕಚ್ಚಿ ಹೊಡ್ಯಾಗತ್ತೀರಿ.
ಸಜ್ಜ ಮಾಡು. ಏ ಒಮ್ಮೆ ಹಂಗಂದ್ರೆ ಹಂಗ ಇನ್ನ ಕರ್ಕೊಂಡು ಬಾ, ಹೆಂಗ ಚೌಕಾಸಿ ಮಾಡ್ಬೇಕಾಗ್ತದ. ಒಮ್ಮೆ ಹಂಡೆ ಕಚ್ಚಿ ಹೊಡೆದಂದ್ರೆ ಎಂತದ ಅದು?
ಏನ್ರಿ ನಾ ನೋಡದ ಮ್ಯಾಗ ಅಂಡ ಕಚ್ಚಿ ಹೊಡ್ಯಾಗತ್ತೀರಿ,
ಆಯ್ತು ಆಯ್ತು ಹೇಳಿ, ಹೆಂಗ ಹಂಡೆ ಕರೆ ಹಚ್ಚಿ ಹೊಡೆದಾಗಿತ್ತು, ಏನಕ್ಕ ಹಂಡ್ಯಾರೆ ಹೊಡೆದಾಗಿತ್ತು?
ಅಂಡನೇ ಹೊಡೆದಿಟ್ರಿ.
ಎಲ್ಲಿ ಹೊಡೆದಕ್ಕ ನಾವು ಸ ಲಗ್ನದ ಎರಡು ಮೂರು ಬಂದವ ಮಗ.
ಆಯ್ತು ತೋರಿ, ನಡಿಲ್ರಿ ಸರ್. ನಾ ನಮಸ್ಕಾರ ರೀ ಸರ.
ನಡಿ ನಡಿ. ಯಾರ ಮಗನೇ? ಇಲ್ಲಿ ಬಾ ಇಲ್ಲಿ. ಪತ್ತಾರ ಹೇಳು, ಯಾರ ಮಗನೇ?
ಏನ್ರಿ?
ಯಾರ ಮಗ? ಯಾರ ಮಗ?
ಹಾ ರೀ ಸರ.
ಯಾರ? ಏ ಕಿವಿಡ ನನ್ನ ಮಗನೇ, ಯಾರ ಮಗ ಲೇ?
ಸರ್ ನಾ ಹೊಸ್ದಾಗಿ ಬಂದೀನಿ, ನಿಮ್ಗೆ ಗೊತ್ತಿಲ್ರಿ ನಮ್ಮ ತಂದೆ ಸರ.
ಅದೇ ಯಾರ ಮಗ?
ನಾ ಆಮ್ಯಾಗ ಹೇಳ್ತೀನಿ ರೀ ನಿಮ್ಗೆ, ನಮ್ದು ನಿಮ್ದು ಭೇಟಿ ಮತ್ತ ಮಾತಲ್ರಿ, ಅವಾಗ ಹೇಳ್ತ್ರಿ, ನಡೀತ್ರಿ ಈಗ.
ಹೌದಾ? ಆಯ್ತು, ಒಟ್ಟ ಎರಡರಿಂದ ಕೆಲಸ ಆಗ್ಬೇಕು ನೋಡು.
ಆಯ್ತು ಆಯ್ತು ರೀ ಸರ್, ನಮ್ದು ಪರಿಚಯ ಮಾಡಿ ಕೊಡಪ್ಪಲೇ ಇಲ್ರಿ ನಿಮ್ಗೆ.
ಆಯ್ತು. ಹಾ ಏ ಹಾಡೋದೇನು, ಕುಣಿದೇವ್ರದೇನು, ಜಿಗದ್ಯಾಡೋದೇನು, ಮಗಳು ಕಮ್ಮಿಲ್ರಿ ಅದ್ರಾಗ.
ಹಾ ರೀ, ನಡೀತ್ರಿ.
ಬಂದೇ ಬಿಡ್ತಾಳ. ಕಣ್ಣು ಹೊಡೆದನೇನು, ಕುಣೋದನೇನು, ಜಿಗದ್ಯಾಡನೇನು. ಬರ್ರಿ ಬರ್ರಿ, ಈ ಸರ ಆಕಿ ಲಗ್ನ ಮಾಡಿ ತೆಗೆದು ಬಿಡ್ಲಿಲ್ಲ. ಹೆಂಗು ನಮ್ಮ ಅಕ್ಕನ ಮಗ ಮಂಡ್ಯ ಊರಿಗೆ ಬಂದಾನ, ಲಗ್ನ ಮಾಡಿ ಕೋಟಿಗೆ ಅಕ್ಕಿ ಕಾಳು ಹಾಕೊಂಡು ಬಂದೇ ಬಿಡ್ತೀನಿ.
ಅಲ್ರಿ, ನಮ್ಮಪ್ಪ ಎಲ್ಲಿ ಇರ್ತಾನೋ ಏನ್ ಮಾಡ್ತಾನೋ ಒಂದು ಗೊತ್ತಾಗೋದಿಲ್ಲ ನೋಡ್ರಿ. ಅಲ್ಲ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಕೇಳಿದ್ರ ಪೊಲೀಸರು ಏನಂತಾರ್ರಿ? ಅವ್ವ ಇನ್ನಾಕರ್ತ ನಿಮ್ಮಪ್ಪ ಮನೆಗೆ ಹೋದ್ ನೋಡು ಅಂತಾನ. ಮನೆ ಹತ್ತಕ್ ಹೋದ್ರ ಆ ಮಗಲ್ ಮನಿ ಮಲ್ಲವ ಇಷ್ಟೊತ್ತನ ನಿಮ್ಮಪ್ಪ ಇಲ್ಲೇ ನನ್ ಜೊತೆ ಮಾತಾಡ್ಕೋತ ಕುಂತಿದ್ದ, ಈಗ ಎದ್ದು ಹೋಗ್ಯ ನೋಡು ಅಂತಾನ.
ಏ
ಯಪ್ಪ ಇಲ್ಲೇ ಯಪ್ಪ ಅಂದಂಗ ಯಪ್ಪ, ಆ ಮಗ್ಗಲ್ ಮನಿ ಮಲ್ಲವ್ಗ ನಿನಗ ಏನಾದ್ರೂ ಸ್ವಲ್ಪ ಲಿಂಕ್ ಐತೇನಪ್ಪ?
ಏ ನಿನ್ನವನ ಸಂಶಯ ತಗೋಬೇಡ. ಮಗ್ಗನ ಮನಿ ಮಲ್ಲ ಒಂದ್ ಅಟ್ಟಕ್ಕೆ ಆಗಿ ಹಗರಿಲ್ಲ, ಆಕಿನೂ ನಿಮ್ಮ ಅವ್ವ ಇದ್ದಂಗ.
ಏ ಅಪ್ಪ, ನಿಮ್ಮಿಬ್ಬರಿಗೆ ಲಿಂಕ್ ಇಲ್ಲ ಅಂದ್ರೆ ನೀ ಯಾಕೆ ಅಷ್ಟು ಸಿಟ್ಟಿಗೆ ಬರ್ತಿ ಅಂತೀನಿ?
ಯವ್ವ, ನಾ ಯಾಕೆ ಸಿಟಿ ಬರ್ಲವ್ವ? ನಾನು ಬಂಗಾರ ತಕ್ಕೊಡಿ, ಭಾಳ ಶಾಣೆ ನೀ. ಸಿಟಿ ಬರಬೇಡವ. ಆಕಿನು ನೀನು ನಿನಗ ಜಾಕ ಮಾಡಾಳ, ನಿಮ್ಮ ಅವನಕ್ಕಿಂತ ಹೆಚ್ಚಿನಕಿ ಮಲ್ಲವ್ವ.
ಏ ನೀ
ಒಂದೇ ಒಂದೇ ಮಾತನಾಗ ಹೇಳ್ಬೇಕಂದ್ರ ನಿಮ್ಮ ಅವ್ವ ತೆಗಿಬೇಕು, ಆಕಿ ಹಾಕಬೇಕು ನೋಡು.
ಏನು?
ಆಕಿ ಜಾಗಿಗೆವ.
ಏ ನಿಮ್ಮ ಮೌನ, ಏನ್ ಮಾತಾಡಕತ್ತೀನಿ? ನಮ್ಮ ಓನ್ಕಿಂತ ಅಕ್ಕಿನೇ ಹೆಚ್ಚಿಗೆ ಅಂತ ಹೇಳ್ತೀಯೇನೋ ಯಪ್ಪ? ನೀ ಮೊದಲ ಹಿಂಗಂತ ಹೇಳಿರ್ಬೇಕಿಲ್ಲ. ನಿನಗೆ ಎರಡು ಮಂದಿ ತಾಯಿ ಅದಾರ ಅಂತೇಳಿ ನೀ ಯಾಕೆ ಹಿಂಗ್ ಮಾಡ್ದೆ ಯಪ್ಪ? ನೀ ಮೊದಲ ಹಿಂಗ ಹೇಳಿದಂದ್ರ ನಾ ಎರಡು ಮಂದಿಗೆ ತಾಯಿ ಅಂತ ತಿಳ್ಕೊಂತಿದ್ದೆ. ನೀ ಯಾಕೆ ಹಿಂಗ್ ಮಾಡ್ದೆ ಹೇಳಪ್ಪ?
ಏ ಏ ನೀನ್ ಅವನ ಅಳಬೇಡ, ಸುಮ್ಕುಂದ್ರ ಮಂದಿ ನೋಡಿದ್ರ ತಪ್ಪು ತಿಳ್ಕೊತಾರ. ಹಂಗ ಅಳಬೇಡ, ನಾ ಹೇಳ್ತೀನಿ ಕೇಳು.
ಏ ಅಪ್ಪ, ನೀ ಆಕಿ ಅವು ಅದ ಮಗ್ಳ ಮನಿ ಅವು ಅಂತಂದಿಲ್ಲ?
ಹೌದು.
ನಡಿ, ಈಗ ಅವ್ರ ಮನೆಗೆ ಹೋಗಿರೋಣಂತ ಬಾ.
ಏ ಏ ನಿನ್ನ ಅವನ ನೀ ಹಾಸಿಗೆ ದಿಂಬ ಒಯ್ದು ಹೋಗಿ ನಾ ಮಧ್ಯಾಹ್ನ ಊಟಕ್ಕೆ ಅಲ್ಲಿಗೆ ಬಂದ್ಬಿಡ್ತೀನಿ.
ಆಯ್ತಪ್ಪ, ಅಷ್ಟ ಮಾಡು. ನಾ ಒಂದೊಂದ್ ಒಂದೊಂದ್ ಸಾಮಾನ್ ಒಯ್ದು ಇಡ್ತೀನಂತ. ಇಬ್ರು ಬಂದ್ ಕೂಡ ಇಬ್ರು ಮಂದಿ ಒಂದೊಂದ್ ಸಾಮಾನ್ ಇಟ್ಟು ಬಿಡೋಣ.
ಹಂಗಲ್ಲ, ನೀನ್ ಅವನ ಫ್ರಿಜ್ಜ, ಕೂಲರ, ಸೋಫಾ ಇವೆಲ್ಲ ಒಯ್ದು ಹಂಗಿಡ್ತಿ, ಭಾಳ ಹೈರಾಣ ಆಗ್ತದೆ ನಿನ್ಗ.
ಏ ಅಪ್ಪ, ಅದಕ್ಕೆ ಯಾಕೆ ಚಿಂತೆ ಮಾಡ್ತಿ? ಅದಾಳಲ್ಲ, ಅದಾನಲ್ಲ ಅವ.
ಅದಾಳ ಅದಾನ ಏನ?
ಅದಾನಲ್ಲ.
ಯಾರು?
ಅವನ ನಿಮ್ಮ ಅಕ್ಕನ ಮಗ.
ಆ ಮಂಜ.
ಹಾ, ಅವನಿಗೆ ಕರ್ಕೊಂಡು ಹೋಗಿ ಒಂದೊಂದ್ ಒಂದೊಂದ್ ಸಾಮಾನ ಒಯ್ದಿಡ್ತೀವಿ ಅಂತ.
ಅಂದ್ರ ಅವ ಊರಿಗೆ ಹೋಗಿಲ್ಲ ಹೆಣ್ಮಗ? ನಾನು ಊರಿಗೆ ಹೋಗ್ತೀನಿ ಅಂತ ಹೇಳಿ ಬಂದಿದ್ದವ.
ಅದು ನಾನ ಇನ್ನು ಎರಡು ದಿವಸ ಬಿಟ್ಟು ಹೋಗು ಅಂತ ನಿಂದ್ರಿಸ್ದೆ ನೋಡು.
ಆ, ಆಯ್ತು ಮಗಳ, ಇಲ್ಲಿ ಚಲೋ ಮಾಡಿ ಒಯ್ದು ಸಾಮಾನು ಇಟ್ಬೇಡ್ರಿ. ಮತ್ ನೋಡು, ಮತ್ತ ರಾತ್ರಿ ಏನ್ ಗದ್ದಲ ಏನ್ ಮಾಡಿ ಕೂತೀರಿ?
ಇಲ್ಲ ಯಪ್ಪ, ಹಂಗೇನ್ ಮಾಡಂಗಿಲ್ಲ. ಅಲ್ಲ ಯಪ್ಪ, ನೀ ಇಷ್ಟೊತ್ತನ ಏನಂದಿ?
ಏನು?
ಊಟಕ್ ಬರ್ತೀನಿ ಅಂತ ಹೇಳ್ದಿ.
ಹೌದು.
ಅಲ್ಲ, ಒಮ್ಮೆ ಈಗ ಸಂಜೆ ಊಟಕ್ ಬರ್ತೀನಿ ಅಂದಿಲ್ಲ, ಯಾಕ? ಏನಂತೈತಿ ನಿನ್ನ ಮೈಯಾಗ ಅಂತೀನಿ.
ಏ ಹಂಗಿಲ್ಲವ, ನಾ ಒಳಗೊಮ್ಮೆ ಹಂಗೆ ಮಾಡ್ತೀನಿ. ನಮ್ ಡ್ಯೂಟಿ ಎಲ್ಲೆಲ್ಲಿ ಬೀಳ್ತಾವ ಗೊತ್ತಿಲ್ಲ. ನಿನಗೊಂದು ಮಾತು ಕೇಳ್ಬೇಕತ್ತ ಮಾಡೀನಿ, ಕೇಳಬೇಡ.
ಏನಪ್ಪ?
ಒಂದು ಸಿಟಿ ಬರ್ಬಾರ್ದ ಮತ್ತೆ?
ಹೇಳಪ್ಪ, ಅದೇನಂತ ಹೇಳ.
ಇನ್ನು ಮುಂದ ಹಾಡೋದು, ಕುಣಿದಾಡೋದು, ಜಿಗದಾಡೋದು ಎಲ್ಲ ಕಟ್.
ನೀ ಅಲ್ಲಿಗೆ ಹೋದೆ ಅಪ್ಪ?
ಹೌದು.
ಮದುವೆ ವಿಷಯಕ್ಕೆ ಹೋದೆ?
ಹೌದು.
ಮದುವೆ ಮಾಡ್ತೆ?
ಹೌದು, ನಿನ್ನ ಮದುವೆ ಮಾಡಿ ನಾ ಇಟ್ಟು ಕೈ ತೊಳ್ಕೊಂಡು ನಾ ಗುಡ್ಡಾಪುರದ ನಮ್ಮ ಪಂಡ್ರಾಪುರಕ್ಕ ಈ ಕಡೆ ಹೋಗ್ಬೇಕಂತ ಮಾಡೀನಿ.
ನೋಡಪ್ಪ, ಒಂದೊಂದು ವಿಷಯ ಕೇಳ್ಬೇಡ, ಒಮ್ಮಿಗೆ ಕೇಳ್ಬಿಡು, ಏನ್ ಕೇಳೋದೈತಿ.
ಅದೇ ಏ ಮಂಜಾಗ ನಿನಗೆ ಕೊಟ್ಟು ಮದುವೆ ಮಾಡ್ಬೇಕಂತ ಮಾಡೀನಿ. ನಿನ್ನ ವಿಷಯ ಐತೆ ತಿಳಿಸ್ಬಿಡು, ಪಟ್ ನಾಲ್ಕೆ ಕಾಳು ಹೋಗೋದು ಬಿಡ್ತೀನಿ.
ಅಲ್ಲ ಯಪ್ಪ, ಯಾಕೆ ಇಷ್ಟ ಅರ್ಜೆಂಟ್ ಮಾಡಾಕತ್ತಿ?
ಅಂತ ಪರಿ ನಾನು.
ಇಲ್ಲ ಇಲ್ಲವ, ಯಾಕ ದಿನಮಾನ ಬಾ ಸುಮಾರು ನಿನ್ಗ ನನ್ನ ಕೈಯಾಗಲ್ಲ. ದಿನ ನಾನು ಡ್ಯೂಟಿ ಮ್ಯಾಗ ಹೋಗ್ಬೇಕು. ಪಟ್ ನಿನ್ನ ಕಕ್ಕಿ ಕಾಳ ಹಾಕಿ ನಾನು ಕಣ್ಣು ಮುಚ್ಕೊಂಡ್ ಬಿಡ್ತಾ ಸಾಕಿನ.
ಏ ಅಪ್ಪ, ಹಂಗೆಲ್ಲ ಮಾಡಕ್ ಹೋಗ್ಬೇಡ. ನಾ ಇನ್ನೂ ಹಂಗೇನು ಲವ್ ಅಪ್ ಇವು ಏನು ಮಾಡಿಲ್ಲ ಯಪ್ಪ.
ಅದೇವಿ, ನೀ ಮಾಡೋದು ಬೇಡ. ನಿನ್ಕಿಂತ ಮೊದಲು ನಾನೇ ಹುಷಾರಾಗೀನಿ. ಅದಕ್ಕೆ ನಿನ್ನ ಅಕ್ಕಿ ಕಾಳು ಹೋಗಿ ಬಿಡ್ತೀನಿ.
ಯಪ್ಪ, ನಾನು ಲವ್ ಅಪ್ ಇವ ಏನು ಮಾಡಂಗಿಲ್ಲ. ನಾನು ಯಾರ ಮಗಳದೀನಿ?
ನೀ ನನ್ನ ಮಗಳವ, ಮಲ್ಲವನ ಮಗಳಲ್ಲ, ನನ್ನ ಮಗಳು. ಅರ್ಥ ಆಯ್ತು?
ನಮ್ಮಪ್ಪ ಯಾರು?
ನಮ್ಮ ಅಪ್ಪ ಯಾರು? ನೀ ಯಾರು? ನಿನಗೇನ್ ಸಂಶಯ ಬರಕತ್ತ ಏನೇನ್ ಅವನ?
ಅಲ್ಲ ಯಪ್ಪ, ಮದುವೆ ಬಗ್ಗೆ ಹಿಂಗೆಲ್ಲ ಮಾತಾಡ್ದಿಲ್ಲ, ಅದಕ್ಕೆ ಕೇಳಿದೆ ಅಷ್ಟೇ.
ಇಲ್ಲವ, ನಿನ್ನ ಅಕ್ಕಿ ಕಾಳ ಹೋಗಿಬೇಕಂತ ತೀರ್ಮಾನ ಮಾಡೀನಿ. ಒಟ್ಟ ಹೆಂಗ್ ಮಾಡ್ತೀನಿ ನಿನ್ ತೀರ್ಮಾನ ಇಟ್ಟು ಹೇಳ್ಬಿಡು ನನಗ.
ನೀ ಯಾರ ಜೊತೆ ಮದುವೆ ಮಾಡೋದು ಹೇಳ.
ಅದೇವ, ಮಂಜಾನ ಕೂಡ ಮದುವೆ ಮಾಡ್ಬೇಕಂತ ತೀರ್ಮಾನ ಮಾಡೀನಿ. ನಿನ್ನ ಅಭಿಪ್ರಾಯ ತಿಳಿಸಿಬಿಡು.
ನೋಡಪ್ಪ, ನೀ ಯಾರ ಜೊತೆ ಮದ್ವೆ ಮಾಡ್ತಿ ನೋಡು, ಅವ್ರ ಜೊತೆ ನಾ ಮದ್ವೆ ಆಗ್ತೀನಿ.
ಹ್ಮ್.
ನಿನ್ನ ಮಗಳ ನಿನ್ನ ಮಗಳು ಎಂತ ಕೇಳ ನಿನಗೆ ಗೊತ್ತೈತಿಲ್ಲ? ಅದ್ರ ಬಗ್ಗೆ ನೀ ಏನ್ ಚಿಂತೆ ಮಾಡಕ್ ಹೋಗ್ಬೇಡ.
ಹೌದವ, ಹೌದ.
ನಿನ್ನ ಮಗಳು ಹಿಂಗ ಅಂತ ಸಂಶಯ ಬಂದ್ರಲ್ಲ, ನೀ ಅವಾಗ ನನಗೆ ಕೇಳಾಯ್ತಲ್ಲ.
ಈಗ ನಾ ಆ, ಈಗ ನನ್ನ ಮನ್ಸಿಗೆ ಆನಂದ ಐತ್ ನೋಡು. ನಡೆಯುವ, ನಾವು ಸ್ವಲ್ಪ ಸ್ಟೇಷನ್ಗೆ ಹೋಗ್ಬರ್ಲಿ, ಬರ್ತೀನಿ.
ಆಯ್ತಪ್ಪ, ಹೋಗ್ಬಾ.